ಎಲ್ಲರಿಗೂ ನಮಸ್ಕಾರ. ಶ್ರೀಯುತ S Jashwanth Reddy, stock market astrology ಜಾತಕ ವಿಶ್ಲೇಷಣೆ. ಶಿವಂ ಗುರುಗಳಿಗೆ ವಂದಿಸುತ್ತಾ ನಾನು ಈ ಜಾತಕವನ್ನು ವಿಶ್ಲೇಷಣೆ ಮಾಡುತ್ತೇನೆ. ಜಾತಕದಲ್ಲಿರುವ ಸ್ಟಾಕ್ ಮಾರ್ಕೆಟ್ astrology ಯನ್ನು ವಿಶ್ಲೇಷಣೆ ಮಾಡುತ್ತೇನೆ. ಮೊದಲಿಗೆ ಈ ಜಾತಕದಲ್ಲಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹೇಗೆ ಗ್ರಹಗಳು ಇವರಿಗೆ ಹೇಗೆ ಸಹಕರಿಸುತ್ತದೆ, ಯಾವ ಪರಿಣಾಮಗಳನ್ನು ಬೀರುತ್ತದೆ ಮತ್ತು ಅವರ ಮನಸ್ಥಿತಿ ಹೇಗೆ ಇರುತ್ತದೆ, ಯಾವ ಗ್ರಹದಿಂದ ಇವರಿಗೆ ಅನುಕೂಲವಾಗುತ್ತದೆ, ಆ ಗ್ರಹಗಳಿಂದ ಅನುಕೂಲಗಳೇನು, ಅನಾನುಕೂಲಗಳೇನು, ಜಾತಕದ ಪ್ರಕಾರ ಇವೆಲ್ಲವನ್ನು ಸರಿಪಡಿಸಿಕೊಳ್ಳಬಹುದು. ಇದರ ವಿಷಯವನ್ನು ತಿಳಿಸುತ್ತೇನೆ. ಜಶ್ವಂತ್ ರೆಡ್ಡಿಯವರ ಜಾತಕ. ಈ ಜಾತಕದಲ್ಲಿ ಮೊದಲಿಗೆ ಉಚ್ಚಾಭಿಲಾಷಿ ಗ್ರಹಗಳನ್ನು ತಿಳಿದುಕೊಳ್ಳೋಣ. ಇವರ ಜಾತಕದಲ್ಲಿ ಚಂದ್ರ ಉಚ್ಚಾಭಿಲಾಷಿಯಲ್ಲಿದ್ದಾರೆ, ಚಂದ್ರ ಉಚ್ಚಾಭಿಲಾಷಿಯಲ್ಲಿದ್ದಾರೆ, ಮತ್ತೆ ಬುಧ ಉಚ್ಚಾಭಿಲಾಷಿಯಾಗಿದ್ದಾರೆ, ಗುರು ಉಚ್ಚಾಭಿಲಾಷಿಯಾಗಿದ್ದಾರೆ, ಮತ್ತೆ ಶನಿ ಉಚ್ಚಾಭಿಲಾಷಿಯಾಗಿದ್ದಾರೆ. ಹಾಗೆ ನೀಚಾಭಿಲಾಷಿ ಗ್ರಹಗಳು ಯಾವುವೆಂದರೆ ಸೂರ್ಯ ನೀಚಾಭಿಲಾಷಿಯಾಗಿ, 4 ಗ್ರಹಗಳು ಉಚ್ಚಾಭಿಲಾಷಿಯಾಗಿದ್ದಾರೆ. ಕುಜ, ಶುಕ್ರ, ಸೂರ್ಯ 3 ಗ್ರಹಗಳು ನೀಚಾಭಿಲಾಷಿಯಾಗಿರುತ್ತಾರೆ. ಈ ಜಾತಕರು ಷೇರು ಮಾರುಕಟ್ಟೆಗೆ ಸಂಬಂಧಿಸಿದಂತೆ ಕಡ್ಡಾಯವಾಗಿ ಕಲಿಯಬೇಕಾದ ವಿಚಾರಗಳು. ಇವರಿಗೆ ಸೂರ್ಯ ನೀಚಾಭಿಲಾಷಿಯಾಗಿರೋದ್ರಿಂದ ಇವರಿಗೆ ಸೂರ್ಯ ಮತ್ತೆ ಬುಧ ಮತ್ತೆ ಶುಕ್ರ ನೀಚಾಭಿಲಾಷಿಯಾಗಿರುತ್ತಾರೆ. ಜಾತಕರು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಕಾದ ಅವಧಿ. ಇನ್ವೆಸ್ಟ್ಮೆಂಟ್ ಕಾರಕ ಶುಕ್ರ ಮೀಡಿಯಂ ರಾಶಿಯಲ್ಲಿ ಇರುವುದರಿಂದ ಮೀಡಿಯಂ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಹಾಗೆ ಇವರಿಗೆ ಈ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲು ಜಾತಕ ಬದಲಾಯಿಸಿಕೊಳ್ಳಬೇಕಾದ ನೀಚಾಭಿಲಾಷಿ ಗ್ರಹಗಳ ಗುಣಗಳು. ಸೂರ್ಯ ನೀಚಾಭಿಲಾಷಿಯಾಗಿದ್ದಾರೆ, ಆದ ಕಾರಣ ಜಾತಕರ ಆಯ್ಕೆ ಸರಿ ಇರುವುದಿಲ್ಲ. ಕುಜ ನೀಚಾಭಿಲಾಷಿಯಾಗಿರುವುದರಿಂದ ಧೈರ್ಯ ಇರುವುದಿಲ್ಲ, ಪ್ರಯತ್ನ ಇರುವುದಿಲ್ಲ. ಹಾಗೆ ಶುಕ್ರ ನೀಚಾಭಿಲಾಷಿಯಾಗಿರೋದ್ರಿಂದ ಇನ್ವೆಸ್ಟ್ಮೆಂಟ್ ಐಡಿಯಾ ಇರುವುದಿಲ್ಲ. ಇವು ಮೂರನ್ನು ಇವರು ಸರಿಪಡಿಸಿಕೊಳ್ಳಬೇಕಾಗುತ್ತದೆ. ಹಾಗೆ ಜಾತಕರು ಉಚ್ಚಾಭಿಲಾಷಿ ಗ್ರಹಗಳ ಸೆಕ್ಟರ್ನಲ್ಲಿ ಷೇರು ಮಾರುಕಟ್ಟೆಯಲ್ಲಿ ಗ್ರಹಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹೂಡಿಕೆ ಮಾಡಬೇಕಾಗುತ್ತದೆ. ಜಾತಕರ ಉಚ್ಚಾಭಿಲಾಷಿ ಗ್ರಹಗಳು ಚಂದ್ರ, ಬುಧ, ಗುರು, ಶುಕ್ರ, ಶನಿ. ಗ್ರಹಸ್ಥಿತಿ ರಾಶಿ ಮಕರ. ಚಂದ್ರ ಬಂದು ಮಕರ ರಾಶಿಯಲ್ಲಿದ್ದಾರೆ, ಬುಧ ಗ್ರಹ ಬಂದು ವೃಷಭ ರಾಶಿಯಲ್ಲಿದ್ದಾರೆ, ಗುರು ಗ್ರಹ ಬಂದು ಕುಂಭ ರಾಶಿಯಲ್ಲಿದ್ದಾರೆ, ಶನಿ ಗ್ರಹ ಬಂದು ಸಿಂಹ ರಾಶಿಯಲ್ಲಿದ್ದಾರೆ. ಇದರ ಪರಿಣಾಮ ಈಗ ಬುಧ ಚಂದ್ರಗ್ರಹರು ಈ ಜಾತಕಸ್ಥರಿಗೆ 51% ಒಳ್ಳೆಯ ಪರಿಣಾಮದಲ್ಲಿ ಬೀರುತ್ತೆ. ಹಾಗೆ ಬುಧ ಗ್ರಹ 51% ಇರುತ್ತೆ. ಗುರು ಗ್ರಹ ಬಂದು 34% ಇವರಿಗೆ ಅನುಕೂಲವಾಗಿರುತ್ತದೆ. ಹಾಗೆ ಶನಿ ಗ್ರಹ 85% ಅಲ್ಲಿ ಇವರಿಗೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಫಸ್ಟ್ ಯಾವ್ದು ಇವರಿಗೆ ಒಳ್ಳೆ ಅನುಕೂಲ ಆಗುತ್ತೆ ಮತ್ತೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇವರು ಶನಿ 80% ಇರೋದರಿಂದ ಇವರು ಶನಿ ಗ್ರಹದ ಮೇಲೆ ಅದಕ್ಕೆ ಅನುಗುಣವಾದ ಸೆಕ್ಟರ್ ಅಲ್ಲಿ ಇವರು ಹೂಡಿಕೆ ಮಾಡಬೇಕಾಗುತ್ತೆ. ಹಾಗೆ ಚಂದ್ರ ಮತ್ತೆ ಬುಧರು 51% ಇದ್ದಾರೆ, ಅಲ್ಲೂ ಅವರು ಇನ್ವೆಸ್ಟ್ ಮಾಡಬಹುದು. ಗುರು ಗ್ರಹ ಬಂದು 34% ಇದೆ. ಮೂನ್, ಈಗ ಚಂದ್ರ ಸೆಕ್ಟರ್ ಅಲ್ಲಿ ಆ ಚಂದ್ರ ಇದ್ರಲ್ಲಿ ಅವರು 51% ಇದಾರಲ್ಲ, ಅದ್ರಲ್ಲಿ ಯಾವ್ಯಾವ್ದು ಮಾಡ್ಬೋದು ಅಂದ್ರೆ ಇವರು petroleum, shipping, oil and gas ಇದರಲ್ಲಿ ಅವರು ಇನ್ವೆಸ್ಟ್ ಮಾಡಬಹುದು. ಹಾಗೆ ಮೆಟಲ್ ಅಲ್ಲಿ ಬಂದ್ರೆ mineral water, soft drink, cool drink, milk, milk products, silver, aluminium, pearl, oil, peppermint, alcohol and rice ಈ ಸೆಕ್ಟರ್ ಅಲ್ಲಿ ಅವ್ರು ಇನ್ವೆಸ್ಟ್ ಮಾಡಬಹುದು. ಹಾಗೆ ಮರ್ಕ್ಯುರಿ ಇವರು ಟೆಲಿಕಮ್ಯುನಿಕೇಶನ್ ಮತ್ತೆ FMCG, textiles, IT, educational, banking and financial, insurance, publication and aviation sector ನಲ್ಲಿ ಇನ್ವೆಸ್ಟ್ ಮಾಡಬಹುದು. ಹಾಗೆ peppermint, emerald, agro products, food grains, pepper, news spray and cotton, news print and cotton. ಹಾಗೆ Jupiter booking and financial, insurance, gems and jewellers, edible oils, FMCG, textiles, shipping and export sectors. ಹಾಗೆ ಮೆಟಲ್ ಅಲ್ಲಿ ಬಂದ್ರೆ ಗೋಲ್ಡ್, ಕಾಪರ್, ಬ್ರಾನ್ಸ್ ಇದರಲ್ಲಿ ಇವರು ಇನ್ವೆಸ್ಟ್ ಮಾಡ್ಬೋದು. ಈ ಒಂದು ಸೆಕ್ಟರ್ ಅಲ್ಲಿ ಇವರು ಇನ್ವೆಸ್ಟ್ ಮಾಡ್ಬೋದು. Food grains, oil, tobacco, mustard and wheat ಇದರಲ್ಲೂ ಇವರು ಇನ್ವೆಸ್ಟ್ ಮಾಡ್ಬೋದು. Saturn, Shani, cements, infrastructures, iron and steel, leather and footwear, crude oil and gas, coal, mining, metals, realty and agriculture sector, tin, iron, steel, coal, leather and crude oils ಇದರಲ್ಲೂ ಇನ್ವೆಸ್ಟ್ ಮಾಡಬಹುದು. ಹಾಗೆ ಜಾತಕರಿಗೆ ಷೇರು ಮಾರುಕಟ್ಟೆ ಹೂಡಿಕೆಯಲ್ಲಿ ಸೆಕ್ಟರ್ ಅನುಗುಣವಾಗಿ ಲಾಭವಾಗುವ ವರ್ಷಗಳು. ಜಾತಕದಲ್ಲಿ ಚಂದ್ರನ ಮೇಲೆ ಗೋಚಾರದ ಗುರು 159 ರಾಶಿ ಸಂಚಾರ ವರ್ಷಗಳು. ಮೇ 1, 2024 ವೃಷಭ ರಾಶಿ, ಜನವರಿ 24 2027 ಕನ್ಯಾ ರಾಶಿಯಲ್ಲಿ ಸಂಚಾರಣೆ ಮಾಡುತ್ತಿರುತ್ತಾರೆ. March 5, 2032 ಮಕರ ರಾಶಿ, April 14, 2036 ವೃಷಭ ರಾಶಿಯಲ್ಲಿ, November 3, 2339 ಕನ್ಯಾ ರಾಶಿಯಲ್ಲಿ, February 15, 2044 ಮಕರ ರಾಶಿಯಲ್ಲಿ, August 18, 2047 ವೃಷಭ ರಾಶಿಯಲ್ಲಿ ಹಾಗೂ ಡಿಸೆಂಬರ್ 17, 2051 ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಾರೆ. ಹಾಗೆ ಜಾತಕದ ಬುಧನ ಮೇಲೆ ಗೋಚರ ಗುರು 159 ಅಲ್ಲಿ ರಾಶಿ ಸಂಚಾರ ವರ್ಷಗಳು: May 1, 2024 ವೃಷಭ ರಾಶಿಯಲ್ಲಿ, January 24, 2027 ಕನ್ಯಾ ರಾಶಿಯಲ್ಲಿ, March 5, 2032 ಮಕರ ರಾಶಿಯಲ್ಲಿ, April 14, 2036 ವೃಷಭ ರಾಶಿಯಲ್ಲಿ, November 3, 2039 ಕನ್ಯಾ ರಾಶಿಯಲ್ಲಿ, February 15, 2044 ಮಕರ ರಾಶಿಯಲ್ಲಿ, August 18, 2047 ವೃಷಭ ರಾಶಿಯಲ್ಲಿ ಹಾಗೂ December 17, 2051 ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಾರೆ. ಜಾತಕದಲ್ಲಿ ಗುರುವಿನ ಮೇಲೆ ಗೋಚಾರದ ಗುರು 159 ರಾಶಿ ಸಂಚಾರ ವರ್ಷಗಳು: May 14, 2025 ಮಿಥುನ ರಾಶಿಯಲ್ಲಿ, December 26, 2028 ತುಲಾ ರಾಶಿಯಲ್ಲಿ, December 23, 2032 ಕುಂಭರಾಶಿಯಲ್ಲಿ, September 9, 2036 ಮಿಥುನ ರಾಶಿಯಲ್ಲಿ, December 3, 2040 ತುಲಾ ರಾಶಿಯಲ್ಲಿ, March 1, 2045 ಕುಂಭರಾಶಿಯಲ್ಲಿ, April 3, 2049 ಮಿಥುನ ರಾಶಿಯಲ್ಲಿ, November 15, 2052 ತುಲಾ ರಾಶಿಯಲ್ಲಿ ಸಂಚರಿಸುತ್ತಾರೆ. ಜಾತಕದ ಶನಿಯ ಮೇಲೆ ಗೋಚರ ಗುರು 159 ರಾಶಿ ಸಂಚಾರ ವರ್ಷಗಳು: February 2028 ಸಿಂಹ ರಾಶಿಯಲ್ಲಿ, February 17, 2031 ಧನಸ್ಸು ರಾಶಿಯಲ್ಲಿ, March 27, 2034 ಮೇಷ ರಾಶಿಯಲ್ಲಿ, December 7, 2038 ಸಿಂಹ ರಾಶಿಯಲ್ಲಿ, January 27, 2043 ಧನಸ್ಸು ರಾಶಿಯಲ್ಲಿ, March 21, 2047 ಮೇಷರಾಶಿಯಲ್ಲಿ ಹಾಗೂ September 18, 2050 ಸಿಂಹ ರಾಶಿಯಲ್ಲಿ ಸಂಚರಿಸುತ್ತಾರೆ.